ಹಾಯ್ ಎಲ್ಲರಿಗೂ ನಮಸ್ಕಾರ. ಮಾವಿನ ಸೀಸನ್ ಒಳಗೆ ಮಾವಿನ ಕಟ್ಟು ಮಾಡೋಣ. ನೋಡಿ, ಈ ಥರ ಹಣ್ಣುಗಳು ಇದ್ದಾವೆ. ಸ್ವಲ್ಪ ಹಣ್ಣಾದ, ತುಂಬ ಕಾಯಿ ಬೇಡ, ತುಂಬ ಹಣ್ಣಾದರೂ ಪರವಾಗಿಲ್ಲ, ಆದರೆ ಫುಲ್ ಕಾಯಿ ಒಂಥರ ಮೀಡಿಯಮ್ ಕಾಯಿ ಇರೋದು ಬೇಡ. ಈ ಥರ ಕಿವುಚಿ ತೊಳ್ಕೊಂಡು ಚೆನ್ನಾಗಿ ಕಿವುಚಿ ಕಿವುಚಿ ಇದ್ರನ್ನ ತಕ್ಕೊಳ್ಳಿ. ಅದರಲ್ಲಿ ಏನೂ ಮಿಕ್ಕಿಸ್ಬಾರ್ದು. ಆ ಥರ ಸಿಪ್ಪಿನೂ ಕೂಡ ಎರಡು ಮೂರು ಟೈಮ್ ನೀರು ಹಾಕಿ ಹಾಕಿ ಚೆನ್ನಾಗಿ ಕಿವುಚಿ ಮಾಡಿ ಅದು ತಕ್ಕೊಳ್ಳಿ. ಮಿಕ್ಸಿ ಹಾಕ್ಕೋಬೇಡಿ, ಮಿಕ್ಸಿ ಹಾಕೋದ್ರಿಂದ ಜ್ಯೂಸೇ ಆಗಿಬಿಡುತ್ತೆ. ಇದು ಕಟ್ಟು, ಇದು ಹುಳಿ, ಉಪ್ಪು, ಖಾರ, ಸ್ವೀಟು ಎಲ್ಲ ಸಿಹಿ ಎಲ್ಲ ಮಿಕ್ಸ್ ಜೊತೆನೇ ಕಟ್ಟು ರೆಡಿ ಆಗುತ್ತೆ. ಇದಕ್ಕೆ ಬೇರೆ ಥರದ್ದು ಯಾವುದು ಮಸಾಲ ಬೇಕಾಗಿಲ್ಲ. ನೀವು ದಿಢೀರಂತ ಐದೇ ಐದು ನಿಮಿಷದಲ್ಲಿ ಒಗ್ಗರಣೆ ಹಾಕ್ಕೋಬೋದು. ಸೀಸನ್ನೊಳಗೆ ಒಮ್ಮೆ ಮಾಡ್ಕೊಂಡು ಊಟ ಮಾಡಿ ನೋಡಿ. ಆ ಥರ ತೆಗೆದ್ಮೇಲೆ ಅದಕ್ಕೆ ಕೊತ್ತಂಬರಿ ಮತ್ತು ಅರಿಶಿನ ಉಪ್ಪು ಹಾಕಿದ್ದೀನಿ. ಈಗ ಮೆಣಸಿನ್ಕಾಯಿ, ಹಸಿಮೆಣ್ಸಿನ್ಕಾಯಿ ಖಾರ, ಬೆಲ್ಲ, ಜೀರಿಗೆ, ಸಾಸಿವೆ, ಕರಿಬೇವು ಇಷ್ಟು. ನಾನು ಮಾಮೂಲಿ ಹೆಂಗೆ ಒಗ್ಗರಣೆ ಹಾಕ್ತೀವೋ ಅದೇ ಥರ ಒಗ್ಗರಣೆ ಹಾಕಿ, ಖಾರಕ್ಕೆ ನಾನು ಹಸಿ ಖಾರಕ್ಕೆ ಒಂದು ಸ್ವಲ್ಪ ಕಡಲೆ ಬೀಜ ಮತ್ತು ಕಡಲೆ ಪಪ್ಪು ಹಾಕಿ ಮಿಕ್ಸಿ ಮಾಡ್ಕೊಂಡಿದ್ದೆ. ನೀವು ಕಡ್ಲೆ ಕಾಯಿ ತುರಿ ಆದರೂ ಹಾಕ್ಬೋದು. ನಾನು ಕಾಯಿ ತುರಿ ಹಾಕಿಲ್ಲ, ಇಷ್ಟೇ ಸಾಕು ಅಂತ. ಬೇರೆ ಏನು ಮಸಾಲ ಬೇಡ ಅದಕ್ಕೆ. ಚಾಟ್ ಮಸಾಲ ಅಂತ, ಗರಂ ಮಸಾಲ ಅಂತ ಯಾವುದು ಹಾಕೋದು ಬೇಡ. ಅಷ್ಟೇ ನೀವು ಮಾಡಿ ನೋಡಿ, ತುಂಬ ಟೇಸ್ಟಾಗಿರುತ್ತೆ. ಐದು ನಿಮಿಷದಲ್ಲಿ ಮಾಡ್ಕೋಬೋದು. ಏನಪ್ಪ ತ ಸಾಂಬಾರು ಮಾಡೋದಂತ ವಿಚಾರ ಮಾಡುವಾಗ ಇದನ್ನು ಮಾಡ್ಕೊಳ್ಳಿ. ಇದು ಒಂದು ಟೈಮ್ ನೀವು ಮಾಡಿ ಟೇಸ್ಟ್ ಮಾಡಿ. ಆ ಥರ ಇನ್ನು ಹಿಂಡ್ಕೊಂಡಿರೋದು ರಸ ಇತ್ತಲ್ವ, ಅದನ್ನೆಲ್ಲ ರೆಡಿ ಮಾಡ್ಕೊಂಡಿರೋದು ಅದನ್ನು ಹಾಕಿದ್ದೀನಿ ನೋಡಿ. ಈಗ ಬೆಲ್ಲ ಬೆಲ್ಲ ಒಂದು ಸ್ವಲ್ಪ ಕುದಿಸಬೇಕು. ಮೊದಲೇ ಕರಗಿಸ್ಬೇಡಿ ಬೆಲ್ಲನ, ಅದು ಹಾಕಿಬಿಟ್ಟು ಚೆನ್ನಾಗಿ ಕುದಿಸ್ಬೇಕು. ಈ ರೆಸಿಪಿ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ. ಉಪ್ಪು ಖಾರ ನಮ್ಮ ಅಭಿ ರುಚಿ ತಕ್ಕಂಗೆ, ನಮ್ಮ ಕ್ವಾಂಟಿಟಿ ಎಷ್ಟಿರುತ್ತೆ ಅದ್ರ ತಕ್ಕಂಗೆ ಹಾಕ್ಕೊಳ್ಳಿ ಉಪ್ಪು ಖಾರನ. ಯಾವುದೇ ಅಡುಗೆಗಾಗಲಿ, ಸ್ವೀಟ್ ಆದರೂ ಅಷ್ಟೇ. ಈಗ ನಾವು ಈ ಥರದ್ದು ವೀಡಿಯೋಗಳು ರೆಡಿ ಆಯಿತು ನೋಡಿ. Thank you. ಎಲ್ಲ ರೆಡಿಯಾಗಿದೆ. ವಿಡಿಯೋ ನೋಡಿದ್ದಕ್ಕೆ ಎಲ್ಲರಿಗೂ ಧನ್ಯವಾದ.